ನೂತನ ಹೆಬ್ಬಾಳ ಕ್ಷೇತ್ರದ ಶಾಸಕರ ಕಚೇರಿಯ ಪುನರುಜ್ಜೀವನ, ಇದಕ್ಕೆ ನಾನು ನಿಮ್ಗೆಲ್ರಿಗೂ ನಾನು ಸ್ವಾಗತ ಕೊಡ್ತಾ ಇದ್ದೀನಿ. ಪುನರುಜ್ಜೀವನ ಅಂದರೆ ರಿನೋವೇಷನ್. ಈ ಮಿನಿಸ್ಟರ್ ಆಗ್ಬಿಟ್ಟು ಎಲ್ಲ ಅಪ್ಪಟ ಕನ್ನಡ ಕಲ್ತ್ಕೊಂಡ್ಬಿಟ್ಟಿದ್ದೀನಿ ಎಲ್ಲ. ಈ ರಿನೋವೇಷನ್ ಕಾರ್ಯಕ್ರಮಕ್ಕೆ ನಿಮ್ಗೆಲ್ರಿಗೂ ನಾನು ಸ್ವಾಗತ ಕೊಡ್ತಾ ಇದ್ದೀನಿ. ಇದು ನನ್ನ ಆಫೀಸ್ ಅಲ್ಲ, ನಿಮ್ಮ ಆಫೀಸ್. ಇವತ್ತು ನಿಮ್ಮೆಲ್ಲರ ಇದೊಂದು ಬೇಡಪ್ಪ, ಇವತ್ತು ಈ ಆಫೀಸು ನನ್ನ ಕ್ಷೇತ್ರ ಇಷ್ಟು ಹೆಸರಾಗಬೇಕು ಆದರೆ, ನಾನು ಕರ್ನಾಟಕ ರಾಜ್ಯದ ನಗರಾಭಿವೃದ್ಧಿ ನಗರ ಯೋಜನಾ ಸಚಿವನಾಗಬೇಕು ಅಂದರೆ ನಿಮ್ಮೆಲ್ಲರ ಆಸೆ, ನಿಮ್ಮೆಲ್ಲರ ಆಸೆ, ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ವಿಶ್ವಾಸ ಇವತ್ತು ಕಾರಣ. ನೀವೇನು ಆಸೆ ಇಟ್ಕೊಂಡಿದ್ರಿ, ನಿಮ್ಮೆಲ್ಲ ನೀವೆಲ್ಲ ಏನು ಆಸೆ ಇಟ್ಕೊಂಡಿದ್ರಿ, ನಾನು ಎಮ್ ಎಲ್ ಎ ಆಗಬೇಕು, ಅದಾದಮೇಲೆ ಮಂತ್ರಿ ಆಗಬೇಕು ಅಂತ ಹೇಳಿ ಆಸೆ ಇಟ್ಕೊಂಡಿದ್ರಿ. ಇವತ್ತು ನಿಮ್ಮ ಕನಸು ನನಸಾಗಿದೆ. ಒಂದೂವರೆ ವರ್ಷ ಆಯಿತು ನನಸಾಗಿ, ಆಗ್ತಾನೆ ಇರ್ತದೆ ಮತ್ತೆ ಮತ್ತೆ. ಅದರಿಂದ ನಿಮ್ಮೆಲ್ಲರ ಪ್ರೀತಿ ಇದೇ ಥರ ಇರಲಿ, ನಿಮ್ಮ ಜೊತೆ ನನ್ನ ಸಂಬಂಧ ಇಷ್ಟೇ ಸೌಹಾರ್ದಯುತವಾಗಿರಲಿ. ನಮ್ಮ ಕ್ಷೇತ್ರದಲ್ಲಿ ಇನ್ನೂ ಅಭಿವೃದ್ಧಿ ಕೆಲಸಗಳು ಅತಿ ಹೆಚ್ಚಿನದಾಗಿ ಬೆಳೀಲಿ. ನಮ್ಮ ಕ್ಷೇತ್ರದಲ್ಲಿರುವಂಥ ಪ್ರತಿಯೊಬ್ಬ ಬಡವ, ಭಾಳಷ್ಟು ಬಡವರಿದ್ದಾರೆ ನನ್ನ ಕಾಣಿಸಿದ್ದು, ತೊಂಬತ್ತು ಜನ, ತೊಂಬತ್ತು ಪರ್ಸೆಂಟ್ ಏನಧ್ಯಕ್ಷ ಏ ವಜಯ್, ತೊಂಬತ್ತು percent, more than ninety percent ನನ್ನ ಕ್ಷೇತ್ರದಲ್ಲಿ middle class and lower middle class, ಅವರೆಲ್ಲರ ಜೀವನ ಉತ್ತಮ ಮಟ್ಟವಾಗಿ ಬೆಳೀಲಿ. ನಾವು ನೀವೆಲ್ಲ ಮಾತ್ರ ಚೆನ್ನಾಗಿದ್ಬಿಟ್ರೆ ಸಾಲದು, ನಾವೇನು ಅವ್ರು ದುಡ್ಡು ಕೊಡೋ ಅಂತ ಅವಶ್ಯಕತೆ ಇಲ್ಲ. ಮೂಲಭೂತ ಸೌಕರ್ಯಗಳು ಏನಿದ್ದಾವೆ, ಶಾಲೆ, ಆಸ್ಪತ್ರೆ, ರಸ್ತೆ, ಚರಂಡಿ, ಕುಡಿಯೋ ನೀರು, ಅದೇ ನೀರು ಹೇಳಿದೆ, ಅವ್ರಿಗೆ ಕರೆಂಟು, ಇಷ್ಟು ಕೊಟ್ಬಿಟ್ರೆ ಅದಕ್ಕಿಂತ ಖುಷಿಯಾದ ವಿಚಾರ ಏನಿಲ್ಲ. ಇವತ್ತು ನಮ್ಮ ಘನ ಸರ್ಕಾರದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು, ಅವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಎರಡನೇ ಸರ್ತಿ ಆಗಿದ್ದಾರೆ. ಅವರು ಮುಖ್ಯಮಂತ್ರಿಯಾಗಿ ಇವತ್ತು ಸಮಾಜದಲ್ಲಿ ಯಾರನ್ನೂ ಹಸುವಿನಿಂದ ಬಳಲಬಾರದು ಅಂತ ಹೇಳ್ಬಿಟ್ಟು ಐದು ಕೆ ಜಿ ಅಕ್ಕಿ, ಐದು ಕೆ ಜಿ ಅಕ್ಕಿ ದುಡ್ಡು, ಮಕ್ಕಳಿಗೆ ಎಜುಕೇಷನ್ ಸಿಕ್ಕಲಿ ಅಂತೇಳಿ, ಅದಾದಮೇಲೆ ಓದಲಿಕ್ಕೆ ಅವರು ಓದಾದ್ಮೇಲೆ ಕೆಲಸ ಸಿಕ್ಕಿಲ್ಲ ಅಂದರೆ ಮೂರು ಸಾವಿರ ರೂಪಾಯಿ, ಮನೆ ಯಜಮಾನಿಗೆ ಅದು ಮಹತ್ವವಾದ ಯೋಜನೆ ಎರಡು ಸಾವಿರ ರೂಪಾಯಿ. ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಹೆಣ್ಮಕ್ಳು ಫ್ರೀಯಾಗಿ ಓಡಾಡಬೇಕು ಅಂತೇಳಿ ಬಸ್ಸಲ್ಲಿ ಫ್ರೀ. ಮತ್ತು ಎಲ್ಲ ಮನೆಗಳಿಗೂ ತೊಂಬತ್ತ ನಾಲ್ಕು ಪರ್ಸೆಂಟ್ ಹೆಬ್ಬಾಳ ಕ್ಷೇತ್ರದ ಜನತೆ ಕರೆಂಟ್ ಬಿಲ್ ಕಟ್ತಾ ಇಲ್ಲ, ತೊಂಬತ್ನಾಲ್ಕು ಪರ್ಸೆಂಟ್. ಈ ಎಲ್ಲ ಐದು ಯೋಜನೆಗಳಿಗೆ ಕರ್ನಾಟಕ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು ಖರ್ಚು ಮಾಡ್ತಾ ಇರೋದು ವರ್ಷಕ್ಕೆ ಅರವತ್ತು ಸಾವಿರ ಕೋಟಿ, ಅರವತ್ತು ಸಾವಿರ ಕೋಟಿ. ಇಡೀ ಪ್ರಪಂಚದಲ್ಲಿ ಇಷ್ಟು ದೊಡ್ಡ ಯೋಜನೆ ಎಲ್ಲಿ ಇಲ್ಲ. ಈ ಯೋಜನೆಗಳು ಸರಿ ಇಲ್ಲ, ಅದು ಇದು ಅಂತ ಹೇಳ್ಬಿಟ್ಟು ನಮ್ಮ ಮುಖ್ಯಮಂತ್ರಿಗಳ ಮೇಲೆ, ಸಚಿವರುಗಳ ಮೇಲೆ ಇಲ್ಲ ಸಲ್ಲದ ಅಪವಾದಗಳನ್ನ ಈ ಕೇಡಿಗಳು ಮಾಡ್ತಾವ್ರೆ. ಯಾರು? ಬಿಜೆಪಿ ಅವರು, ಜೆ ಡಿ ಎಸ್ ಅವರು ಕೊಲೂಡಾಗ್ಬಿಟ್ಟು.
ಇಂತಹ ಕ್ಷುಲ್ಲಕ ವ್ಯಕ್ತಿಗಳಿಗೆ ನಾವು ಕೇರ್ ಮಾಡುವಂಥ ಅವಶ್ಯಕತೆ ಇಲ್ಲ. ನಮ್ದು ಏನಿದ್ರು ಲಕ್ಷ್ಯ ನಮ್ದು ಏನಿರಬೇಕು, ಬಡವರ ಪರವಾಗಿರ್ಬೇಕು, ಹೆಣ್ಮಕ್ಳ ಪರವಾಗಿರ್ಬೇಕು, ರೈತರ ಪರವಾಗಿರ್ಬೇಕು, ಯಾರು ಸಮಾಜದಲ್ಲಿ ತುಳಿದುಕೊಳ್ಪಟ್ಟಿರ್ತಾರೆ ಅವ್ರನ್ನ ಮೇಲೊತ್ತಂಥ ಕೆಲಸ ಇವತ್ತು ಆಗಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ನಿಮ್ಮ ಪ್ರೀತಿ ನಿಮ್ಮ ವಿಶ್ವಾಸಕ್ಕೆ ನಾನು ಯಾವತ್ತೂ ಚಿರಋಣಿ.
ಗಂಡು ಮಕ್ಳು ಗಂಡು ಗಂಡು ಮಕ್ಳು ಪರವಾಗಿಲ್ಲ ಕೇಳ್ತೀವಿ.
ಇದೇ ಥರ ನಮ್ಮ ಕೆಲಸ ಕಾರ್ಯ.